ಹೇಳ್ರೆ ಮನುಷ್ಯ ತೊಗೊಂಬ ಸರ್ಕಾರದ ಒಪ್ಪೇನೆಗ ಯಾರ ಕಾಮಗಾರು ಯಾರ ಯಾರ ಏನ್ ಬಿಟ್ಟು ಬೀವೇ ಮಾಡೋದು ಒಬ್ಬ ಶಾಸಕೇಂದ್ರ ಜೊತೆಗೆ ಈ ರೀತಿ ಸರ್ ಅವ್ರ ಅಟ ಅವ್ರ ಮುಖಾನ್ ಪಿ ಎಸ್ ಅಂತ ಹೇಳಿದ್ರು ಸರ್ ಅವರು ನೋಡಪ್ಪ ನಾಲ್ಕು ಮಂದಿ ಆಯ್ತಿನ ಕೇಳ್ರಿ ಇಲ್ಲಿ ಸರ್ಕಾರಿ ನೌಕರಿ ಬರೋಲ್ಲ ಯಾರ್ ಬರ್ತಾರ ಶ್ರೀಮಂತರು ಬರ್ತಾರ ಬಡವರು ಬರ್ತಾರ ಬಡವರು ಬಂದ್ರೆ ಬಡವರು ನಿಮ್ಗೆ ಆಂಬುಲೆನ್ಸ್ ಪ್ರೈವೇಟ್ ಹತ್ತ ಸಾವಿರ ಇವತ್ತು ಅಲ್ರಿ ನೀವು ಶಾಸಕರು ಫೋನ್ ಮಾಡಿ ಅನ್ಕೊತಾರೆ ಬೇಗ ಕಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಕಾಲ್ ಕಟ್ ಮಾಡ್ತಾರೆ ಜೊತೆಗೆ ಹಿಂಗೆ ಬೀಯ ಮಾಡ್ತಾರೆ ತಗಲ್ ದಮ ಆಗಿದೆ ನಿಮ್ ಸರ್ಕಾರದ ಬಡವರು ರಕ್ತ ಇಲ್ಲ ನಾನು ಫೋನ್ ಮಾಡಿದ ನಿಮ್ ರೆಸ್ಪಾನ್ಸ್ ಏನು ನಿನಗೆ ಓದಿ ಕಾಣ್ತದೆ ನಾನು ನಾನು ಹೇಳ್ಬೇಕು ನಿನಗ ಎಮ್ ಎಲ್ ಎ ನಾನು ಇದ್ದೀನಿ ಅಂತ ತಿಳ್ಕೊಂಡು ನಿಮ್ಗೆ ಗೊತ್ತಾಗ್ತದೆ ನಾನು ಎಮ್ ಎಲ್ ಎ ಇರಲಿ ಬಿಡ್ಲಿ ಒಬ್ಬ ಸಾಮಾನ್ಯರು ಬಡವರಿಗೆ ಅಂತ ಆಂಬುಲೆನ್ಸ್ ಕೊಡ್ಬೇಕಾದ್ರೆ ಜಿಲ್ಲಾ ಆಸ್ಪತ್ರೆಗೆ ಎಮ್ ಎಲ್ ಎ ಬಂದು ಆಂಬುಲೆನ್ಸ್ ಕೊಡ್ಬೇಕು ಬಡವರು ಬಂದು ಕೊಡೋ ಎಲ್ಲಿ ಅಲ್ಲ ಜಿಲ್ಲಾ ಕೇಂದ್ರದ ಆಸ್ಪತ್ರೆ ಆಂಬುಲೆನ್ಸ್ ಹೇಳಬೇಕಾಗಿತ್ತು ನಮ್ಮ ಕರ್ಮ ಒಂದ್ ನಿಮಿಷ ಏನಪ್ಪ ಒಂದು ಅವ್ರ ಮೇಲೆ ನೀವು ಆಕ್ಸಿಡೆಂಟ್ ಆಗುತ್ತೆ ಇಲ್ಲ ನಿಮ್ಮ ಆಕ್ಷ ಇದಕ್ಕೆಲ್ಲ ಜವಾಬ್ದಾರಿ ಯಾರೀಗೋಂತ ಇದಕ್ಕೆಲ್ಲ ಜವಾಬ್ದಾರಿ ಯಾರು ನಾ ಹೇಳ್ತೀನಿ ಕೇಳ್ರಿ ಇಲ್ಲಿ ಸರ್ಕಾರಿ ದೌಖಾನಿಗೆ ಆಸ್ಪತ್ರೆಗೆ ಬರೋರು ಯಾರು ಬಡವರು ಬರ್ತಾರ ಶ್ರೀಮಂತರು ಯಾರು ಬರಲ್ಲ ಇದನ್ನ ಮೊದ್ಲು ಇಟ್ಕೊಳ್ರಿ ನೀವು ಬಂದಿರ್ತಕ್ಕಂಥವ್ರನ್ನ ನೀವ್ ಕುಟುಂಬ ಅಂತ ತಿಳ್ಕೊಂಡು ನೀವು ನೋಡ್ಬೇಕಾಗ್ಲಿ ನೀವು ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ ಮಾಡೋದ್ ಸಲಾಗಿ ನಿಮ್ಗೆ ಪಗಾರ ಕೊಡ್ತಾ ಸರ್ಕಾರ ಇಲ್ಲಿ ನೀವು ಎಷ್ಟು ರೂಮ್ನೆ ಬರಲ್ಲ ಆ ಕೈಕಲ್ ಕುದ್ರೆ ಪಗಾರ ಕೊಡಲ್ಲ ನಿಮ್ಗ